ನಮಸ್ಕಾರ ಎಲ್ರಿಗೂ, ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನನ್ನ ಆಡಿಯೋ ಮತ್ತು ವಿಡಿಯೋ ಎರಡು ಕ್ಲಿಯರ್ ಇದ್ದರೆ ದಯವಿಟ್ಟು ಕ್ಲಿಯರ್ ಇದೆ ಅಂತ ಯಾರಾದರೂ ಕಮೆಂಟ್ ಮಾಡಿಬಿಟ್ಟು ತಿಳಿಸಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಕ್ಲಾಸನ್ನು ಏನಾದರೂ ಕೇಳ್ತಾ ಇದ್ದರೆ ಅಥವಾ ತರಗತಿಗೆ ಇನ್ನೂ ಯಾರಾದರೂ ಲೈಕ್ ಮಾಡಿದ್ದಿಲ್ಲ ಅಂದರೆ ಈ ಕೂಡಲೇ ಲೈಕ್ ಮಾಡಿಬಿಟ್ಟು ಕ್ಲಾಸನ್ನು ಕೇಳಿ, ಆಯಿತಾ? ಸೊ ಬನ್ನಿ ಇಂದಿನ ತರಗತಿಯನ್ನು ಶುರು ಮಾಡೋಣ. ಓಕೆ, ಸೊ ಜಾಯಿನ್ ಆಗಿದ್ರಾ? ಇವತ್ತು ಬಂದ್ಬಿಟ್ಟು ಕೆಲವೊಂದಿಷ್ಟು MCQs ಕ್ವಶನ್ಗಳನ್ನು ತೆಗೆದುಕೊಂಡು ಬಂದಿದ್ದೇವೆ. ಅವುಗಳನ್ನು ನಾವು MCQs ಕ್ವಶನ್ಗಳನ್ನ ನೋಡ್ತಾ ಹೋಗೋಣ. ಓಕೆ, ಸೊ ನಾಳೆಯಿಂದ ಬೆಳಗ್ಗೆ 10 ಗಂಟೆಗೆ 6ನೇ ತರಗತಿ ಸಮಾಜ ವಿಜ್ಞಾನ ಭಾಗ 2 ತರಗತಿಗಳು ಇರ್ತವೆ, ಆಯಿತಾ? ಸೊ ಇವತ್ತು ಸ್ವಲ್ಪ ತಾಂತ್ರಿಕ ದೋಷದಿಂದ ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ನಾಳೆಯಿಂದ 6ನೇ ತರಗತಿ ಸಮಾಜ ವಿಜ್ಞಾನ ಭಾಗ 2ರ ಸರ್ಕಾರಿ ಪುಸ್ತಕ ಅಂದರೆ ಬುಕ್ ಇಟ್ಕೊಂಡೇ ನಾನು ಕ್ಲಾಸ್ ಮಾಡ್ತಾ ಹೋಗ್ತೀನಿ, ಆಯಿತಾ? ಸೊ ಬನ್ನಿ ಇಂದಿನ ಮೊದಲ ಪ್ರಶ್ನೆ ನೋಡೋಣ. ಓಕೆ, ಸೊ ಪ್ರಶ್ನೆ ನೋಡಿ ಈ ರೀತಿ ಇದೆ. ಯಾವ ತಿದ್ದುಪಡಿ ಮೂಲಕ ಭಾರತದ ಸಂವಿಧಾನದಲ್ಲಿ ಸರಕು ಮತ್ತು ಸೇವಾ GST ತೆರಿಗೆಯನ್ನು ಸೇರಿಸಲಾಯಿತು? ಯಾವ ಒಂದು ತಿದ್ದುಪಡಿ ಮೂಲಕ ಭಾರತದ ಸಂವಿಧಾನದಲ್ಲಿ ಸರಕು ಮತ್ತು ಸೇವಾ GST ತೆರಿಗೆಯನ್ನು ಸೇರಿಸಲಾಯಿತು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಇಲ್ಲಿ ಆಪ್ಷನ್ ಬಿ 101ನೇ ತಿದ್ದುಪಡಿ ಸರಿಯಾದ ಉತ್ತರ ಆಗಿರ್ತದೆ. ಯಾವುದಂದ್ರೆ ಆಪ್ಷನ್ ಬಿ 101ನೇ ತಿದ್ದುಪಡಿ ಸರಿಯಾದ ಉತ್ತರ ಆಗಿರುತ್ತೆ. ಸೊ ವಿದ್ಯಾರ್ಥಿಗಳು, ನನಗೆ ಒಂದು ಕ್ಲಾರಿಫಿಕೇಶನ್ ಕೊಡಿ. ನಾನು ಪ್ರಶ್ನೆ ಕೇಳ್ತಾ ಹೋಗ್ತೀನಿ, ನೀವು ಸರಿಯಾದ ಉತ್ತರ ಕಮೆಂಟ್ ಮಾಡ್ತೀರಾ ಅಥವಾ ನಾನೇ ಹೇಳ್ತಾ ಹೋಗ್ಲಾ, ದಯವಿಟ್ಟು ತಿಳಿಸಿ. ಓಕೆ, ಸೊ ಅಲ್ಲಿವರೆಗೂ ವೇಟ್ ಮಾಡ್ತಾ ಇರ್ತೀನಿ, ಬೇಗ ಯಾರಾದರೂ ಕಮೆಂಟ್ ಮಾಡಿ. ಪ್ರಶ್ನೆ ಕೇಳ್ತಾ ಹೋಗ್ಲಾ, ನೀವು ಆನ್ಸರ್ ಮಾಡ್ತೀರಾ ಅಥವಾ ನಾನೇ ಪ್ರಶ್ನೆ ಕೇಳಿಬಿಟ್ಟು ಆನ್ಸರ್ ಮಾಡ್ತಾ ಹೋಗ್ಲಾ? ಓಕೆ, ಸೊ ಇದ್ರ ಬಗ್ಗೆ ಅಭಿಪ್ರಾಯ ತಿಳಿಸಿ, ನಾಳೆಯಿಂದ ಅದನ್ನು ನಾವು ಡಿಸ್ಕಸ್ ಮಾಡೋಣ ಅಂತ. ಸೊ ಇವತ್ತು ನಾನು ಕ್ವಶನ್ ಕೇಳ್ತಾ ಆನ್ಸರ್ನ ಮಾಡ್ತಾ ಹೋಗ್ತಾ ಇದ್ದೀನಿ. ಓಕೆ, ಸೊ ಬನ್ನಿ ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆ ಈ ರೀತಿ ಇದೆ. 2020 KS Narasimhaswamy ಕಾವ್ಯ ಗಾಯನ ಪ್ರಶಸ್ತಿಗೆ ಯಾರು ಆಯ್ಕೆಯಾಗಿದ್ದಾರೆ? ಸೊ 2020ರ KS Narasimhaswamy ಕಾವ್ಯ ಗಾಯನ ಪ್ರಶಸ್ತಿಗೆ ಯಾರು ಆಯ್ಕೆಯಾಗಿದ್ದಾರೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದ್ರೆ ಇಲ್ಲಿ ಆಪ್ಷನ್ ಎ HR Leelavathi ಅವರು ಆಯ್ಕೆಯಾಗಿದ್ದರು. ಯಾವಾಗಂದ್ರೆ 2020ರ KS Narasimhaswamy ಕಾವ್ಯಗಾಯನ ಪ್ರಶಸ್ತಿಗೆ HR Leelavathi ಅವರು ಆಯ್ಕೆ ಆಗಿದ್ದರು. ಇನ್ನು ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಸೊ ಇತ್ತೀಚೆಗೆ ನಿಧನರಾದ ನೊಬೆಲ್ ಶಾಂತಿ ಪ್ರಶಸ್ತಿ ವಿಜೇತ ಆರ್ಚ್ ಬಿಷಪ್ ಡೆಸ್ಮಂಡ್ ಟೂಟು ಯಾವ ದೇಶದವರು ಅಂತ ಪ್ರಶ್ನೆನ ಕೇಳಿದ್ದಾರೆ. ಸೊ ಇದು ಬಂದ್ಬಿಟ್ಟು ಓಲ್ಡ್ ಕ್ವಶನ್ನು, ಒಂದು ಕ್ವಶನ್ ಪೇಪರಿಂದ ತೆಗೆದುಕೊಂಡು ಬಂದಿರೋದು ಇತ್ತೀಚೆಗೆ, ಅಂದರೆ ಒಂದು 2-3 ವರ್ಷ ಆಯಿತು. ಓಕೆ, ಯಾರಂದ್ರೆ ಇಲ್ಲಿ ಆರ್ಚ್ ಬಿಷಪ್ ಡೆಸ್ಮಂಡ್ ಟೂಟು ಅವರು. ಲೈವ್ ಸ್ಟ್ರೀಮ್ ಆಗ್ತಿದೆನಾ? ಸ್ವಲ್ಪ ಯಾರಾದರೂ ಕಮೆಂಟ್ ಮಾಡಿಬಿಟ್ಟು ಹೇಳಿದ್ರೆ ಯೂಸ್ ಆಗುತ್ತಿತ್ತು.
Ajio Sneakerhood. Get 50 to 90% off on the world's finest sneakers. Download the app to shop now.
ಓಕೆ, ಸ್ಕಿಪ್ ಆಯ್ತು ಅಂತ ಹೇಳ್ತಿದ್ರ. ಓಕೆ, ಸೊ ಸಾರಿ, ಅದು ಸ್ವಲ್ಪ ನೆಟ್ವರ್ಕ್ ಸಮಸ್ಯೆ ಆಗ್ತಿದೆ, ಹಾಗಾಗಿ ಸ್ಕಿಪ್ ಆಯಿತು ಅಂತ ಅನಿಸುತ್ತೆ. ಸೊ ನಾಲ್ಕನೇ ಪ್ರಶ್ನೆಯಿಂದ ಕಂಟಿನ್ಯೂ ಮಾಡ್ತಾ ಹೋಗೋಣ. ಓಕೆ, ಸ್ವಲ್ಪ ನೆಟ್ವರ್ಕ್ ಸಮಸ್ಯೆ ಆಗ್ತಿದೆ. ಸೊ ಬನ್ನಿ, ನಾಲ್ಕನೇ ಪ್ರಶ್ನೆ ಈ ರೀತಿ ಇತ್ತು. ಅತಿ ದೊಡ್ಡ ಬಾಹ್ಯಾಕಾಶ ದೂರದರ್ಶಕ ಜೇಮ್ಸ್ ವೆಬ್ ಅನ್ನು ಯಾವ ಬಾಹ್ಯಾಕಾಶ ಸಂಸ್ಥೆ ಯಶಸ್ವಿಯಾಗಿ ಉಡಾವಣೆ ಮಾಡಿದೆ ಅಂತ ಪ್ರಶ್ನೆಯನ್ನು ಕೇಳಿದರೆ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ನಾಸಾ ಸರಿಯಾದ ಉತ್ತರ ಆಗಿರ್ತದೆ. ಇನ್ನು ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಇತ್ತೀಚೆಗೆ ವಿದಾಯ ಹೇಳಿದ ಭಾರತೀಯ ನೌಕಾಯಾನ ಯಾವುದು? ಸೊ ರೀಸೆಂಟಾಗಿ ಅಂದರೆ ಒಂದು 2-3 ವರ್ಷದ ಹಿಂದೆ ಒಂದು ನೌಕಾಯಾನ ಭಾರತ ದೇಶಕ್ಕೆ ವಿದಾಯವನ್ನು ಹೇಳ್ತಾ ಅಂದರೆ ಬಿಟ್ಟು ಹೋಗ್ತದೆ. ಅಂದರೆ ಯಾವುದಂದ್ರೆ ಅದು INS Khukri. Option A ಸರಿಯಾದ ಉತ್ತರ ಆಗಿರುತ್ತೆ. INS Khukri ಅನ್ನುವಂಥದ್ದು ಇತ್ತೀಚೆಗೆ ಭಾರತೀಯ ನೌಕಾಯಾನಕ್ಕೆ ಸಂಸ್ಕೃತ ಸಾಕ್ಷ್ಯಚಿತ್ರವನ್ನು ಯಾರು ನಿರ್ದೇಶಿಸುತ್ತಾರೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಇಲ್ಲಿ ಆಪ್ಷನ್ ಬಿ ವಿನೋದ್ ಮಂಕ್ರಾ ಅನ್ನುವಂಥದ್ದು ಸರಿಯಾದ ಉತ್ತರ ಆಗಿರ್ತದೆ. ಯಾವುದಂದ್ರೆ ವಿನೋದ್ ಮಂಕ್ರಾ. ಓಕೆ, ಸೊ ಬನ್ನಿ ಇನ್ನು ಮುಂದಿನ ಪ್ರಶ್ನೆ ನೋಡೋದಾದ್ರೆ, ರೇಣುಕಾಜಿ ಡ್ಯಾಂನ ಜಲ ವಿದ್ಯುತ್ ಯೋಜನೆಯನ್ನು ಯಾವ ರಾಜ್ಯದಲ್ಲಿ ಉದ್ಘಾಟನೆ ಮಾಡಲಾಗಿದೆ? ಸೊ ರೇಣುಕಾಜಿ ಡ್ಯಾಂನ ಜಲ ವಿದ್ಯುತ್ ಯೋಜನೆಯನ್ನು ಯಾವ ರಾಜ್ಯದಲ್ಲಿ ಉದ್ಘಾಟನೆ ಮಾಡಲಾಗಿದೆ ಅಂತ ಪ್ರಶ್ನೆಯನ್ನು ಕೇಳಿದರೆ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರ್ತದೆ ಅಂದರೆ ಇಲ್ಲಿ ಆಪ್ಷನ್ ಡಿ ಹಿಮಾಚಲ ಪ್ರದೇಶ ಸರಿಯಾದ ಉತ್ತರ ಆಗಿರ್ತದೆ. ಹಿಮಾಚಲ ಪ್ರದೇಶದಲ್ಲಿ ರೇಣುಕಾಜಿ ಡ್ಯಾಂನ ಜಲವಿದ್ಯುತ್ ಯೋಜನೆಯನ್ನ ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಅಸಿಗ್ಮಾ ಅಪ್ಲಿಕೇಶನ್ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಅಸಿಗ್ಮಾ ಅಪ್ಲಿಕೇಶನ್ ಯಾವುದಕ್ಕೆ ಸಂಬಂಧಿಸಿದೆ ಅಂದ್ರೆ ಸರಿಯಾದ ಉತ್ತರ ಯಾವುದಾಗಿರ್ತಂದ್ರೆ ಇಲ್ಲಿ ಭಾರತೀಯ ಸೇನಾ ಸೇವೆ. ಯಾವುದಂದ್ರೆ ಆಪ್ಷನ್ ಬಿ ಭಾರತೀಯ ಸೇನಾ ಸೇವೆ ಸರಿಯಾದ ಉತ್ತರ ಆಗಿರ್ತದೆ. ಓಕೆ, ಸೊ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ನೂತನ ಉಪರಾಷ್ಟ್ರ ಸೊ ಸ್ವಲ್ಪ ನೆಟ್ವರ್ಕ್ ಸಮಸ್ಯೆ ಆಗ್ತಿದೆ, ಆದ್ದರಿಂದ ನಾಳೆ ತರಗತಿನ ಕಂಟಿನ್ಯೂ ಮಾಡೋಣ. ಯಾಕಂದರೆ ಸ್ಕಿಪ್ ಆಗ್ತಿದೆ, ಯಾವುದೋ ಕ್ವಶನ್ಗೆ ಯಾವುದೋ ಆನ್ಸರ್ ಎಲ್ಲ ಸಿಗ್ತಾ ಇದೆ ನಮಗೆ. ಸೊ ಹಾಗಾಗಿ ಸದ್ಯಕ್ಕೆ ತರಗತಿನ ಇಲ್ಲೇ ಸ್ಟಾಪ್ ಮಾಡ್ತಾ ಇದ್ದೀನಿ, ಆಯಿತಾ? ಸೊ ಯಾರೂ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ನಾಳೆಯಿಂದ ಮತ್ತೆ ನಾವು ಬೆಳಗಿನ 10 ಗಂಟೆಗೆ 6ನೇ ತರಗತಿ ಸಮಾಜ ವಿಜ್ಞಾನ ಭಾಗ 2 ಅಧ್ಯಯನ ಮಾಡೋಣ. ಓಕೆ, ಸೊ ಎಲ್ಲರಿಗೂ ಧನ್ಯವಾದಗಳು.